ಹಾಯ್, ನಾನು ನಿಮ್ಮ ಚೇತನ್ ಕುಮಾರ್ ಗೌಡ ಅತ್ತಿಗೆರೆ. ಸೊ ಇವತ್ತು ನಾನು ಮನೇಲಿದ್ದೆ. ಸೊ ಇವತ್ತು ಎಲ್ಲೂ ಹೊರಗೆ ಹೋಗೋದು ಬೇಡ ಅಂತ ಪ್ಲ್ಯಾನ್ ಮಾಡಿ ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಮಕ್ಕಳಿಗೆಲ್ಲ ಕ್ರಿಸ್ಮಸ್ ರಜೆ, ಹಾಗಾಗಿ ಮನೆಯಲ್ಲೇ ಏನಾದ್ರೂ ಸ್ಪೆಷಲ್ಲಾಗಿ ತಯಾರು ಮಾಡಿಕೊಂಡು ಊಟ ಮಾಡಿ ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಇವತ್ತು ಡಿಸೈಡ್ ಮಾಡಿ ನಾನು ನಿಮಗೆ ಕ್ವಿಕ್ ಬಿರಿಯಾನಿನ ಹೇಗೆ ಮಾಡೋದು ಅಂತೇಳಿ ಒಂದು ರೆಸಿಪಿನ ಹೇಳ್ಕೊಡ್ತೀನಿ. ನಾನು ಅರ್ಧ ಕೆಜಿ ಚಿಕನನ್ನು ಇಟ್ಕೊಂಡಿದ್ದೀನಿ, ಹಾಗೆ ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಪುದೀನ, ಹಾಗೆ ಹಸಿರು ಮೆಣಸಿನ್ಕಾಯಿ ಹಾಗೂ ಕರಿಮೆಣಸು, ಏಲಕ್ಕಿ ಮತ್ತು ಲವಂಗ, ಚಕ್ಕೆ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಯಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ನಾನು ರುಬ್ಬಿ ಇದಕ್ಕೆ ಮಸಾಲೆನೇ ಮಾಡಿಕೊಂಡು ಆಮೇಲೆ ಇದಕ್ಕೆ ಬಿರಿಯಾನಿನ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಲೆಮನ್ ಕೂಡ ಇದೆ, ಹಾಗೆ ಇದು ಅರಿಶಿನ ಪುಡಿ ಹಾಗೂ ಉಪ್ಪು, ಸಾಸಿವೆ. ಸೊ ಈ ಕಡೆ ನಾನು ಎಗ್ಗನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ, ಬಾಯ್ಲ್ಡ್ ಎಗ್ಗು ಬಿರಿಯಾನಿ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈಗ ಸ್ಟಾರ್ಟ್ ಮಾಡ್ತೀನಿ. ಸಾಸಿವೆನ ಹಾಕ್ತಾ ಇದ್ದೀನಿ. ಸಾಸಿವೆ ಇದು ಕಂಪ್ಲೀಟಾಗಿ ಬಾಯ್ಲ್ ಆಗಿ ಒಂದು ಕಾಳು ಕೊನೆಯ ಸದ್ದು ಸಮೇತ ನಿಲ್ಲಬೇಕು. ಆವಾಗ ಸಾಸಿವೆ ಕಂಪ್ಲೀಟಾಗಿ ಅದು ರೋಸ್ಟ್ ಆಗಿರುತ್ತೆ ಹಾಗೂ ನಿಮಗೆ ಕಹಿ ಕಹಿ ಆಗಲ್ಲ. ಸೊ ಹಾಗಾಗಿ ಸಾಸಿವೆ ನಂತರ ಈರುಳ್ಳಿನ ಫಸ್ಟ್ ಹಾಕಬೇಕು. ಈರುಳ್ಳಿ ಇದು ಒಂದು ಬ್ರೌನ್ ಟೆಕ್ಸ್ಚರ್ ಬರೋ ತನಕ ನೀವು ಬೇರೆ ಏನನ್ನು ಹಾಕಬಾರ್ದು. ಆ್ಯಕ್ಚುಲಿ ಎಲ್ಲ ಮಿಕ್ಸ್ ಆಗುತ್ತೆ, ಬಟ್ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಬೇಕಾಗತ್ತೆ. ಸೊ ಇದು ಒಂದು ಬ್ರೌನ್ ಟೆಕ್ಸ್ಚರ್ ಬರೋ ತನಕ ನೀವು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ. ನಂತರ ಟೊಮೊಟೊನ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಈಗ ತಗೊಂಡಿರತಕ್ಕಂಥ ಈ ಎಲ್ಲ ಮಸಾಲೆನ ಮಿಕ್ಸಿಗೆ ಹಾಕಿ ರುಬ್ಬಿ ಇದನ್ನು ನಾನು ರುಬ್ಕೊಳ್ತೀನಿ. ನಾವು ಸ್ವಲ್ಪ ಸ್ಪೈಸಿ ಇಷ್ಟಪಡೋದ್ರಿಂದ ಹಸಿರು ಮೆಣಸಿನ್ಕಾಯಿ ಹಾಗೂ ಕರಿಮೆಣಸು, ಇವನ್ನ ಲವಂಗ, ಇದನ್ನೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದು ಗ್ರೈಂಡ್ ಆಗಿದೆ, ಈ ಥರ ಇರುತ್ತೆ. ಇವಾಗ ಇದನ್ನು ಇದರ ಜೊತೆ ಮಿಕ್ಸ್ ಮಾಡೋಣ. ಈಗ ಎರಡನ್ನೂ ಮಿಕ್ಸ್ ಮಾಡಿ ಈಗಾಗಲೇ ಇದರದ್ದು ಪರಿಮಳ ಸ್ಟಾರ್ಟ್ ಆಗಿದೆ. ನಿಮಗೆ ಬಿರಿಯಾನಿ ಘಮ ಈಗಲೇ ಸ್ಟಾರ್ಟ್ ಆಗಿದೆ. ಈಗ ಫ್ರೆಶ್ ಆಗಿ ತೊಳೆದಿಟ್ಕೊಂಡಿರೋ ಚಿಕನ್ನ ನಾನು ಇದನ್ನು ಅದ್ರ ಜೊತೆ ಮಿಕ್ಸ್ ಮಾಡಿ ಹಾಕ್ತೀನಿ. ನಾವು ನಾರ್ಮಲಾಗಿ ರಾ ರೈಸ್ ಯೂಸ್ ಮಾಡೋದು. ಇದರಲ್ಲಿ ನಾನು 1.5 ಲೋಟ ಅಕ್ಕಿನ ತಗೊಂಡಿದ್ದೀನಿ. 1:2 ಇದಕ್ಕೆ ವಾಟರ್ ಹಾಕಬೇಕಾಗತ್ತೆ. ಸೊ 1:2 ವಾಟರ್ ಅಂದರೆ ಅದ್ರ ಮೇಲ್ಗಡೆ ಒಂದು ಅರ್ಧ ಲೋಟ ನೀರನ್ನ ಜಾಸ್ತಿ ಹಾಕ್ತೀನಿ. 1 2, ಒಟ್ಟು 3.5 ಗ್ಲಾಸ್ ವಾಟರ್ ಹಾಕಿದ್ದೀನಿ. ಇದು ಒಂದು ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ಕುದೀತಾ ಇದೆ. ಸೊ ನಾನು ಅಕ್ಕಿನ ಇದ್ರ ಜೊತೆ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ಥರ ಟೆಕ್ಸ್ಚರ್ ಬಂದಿದೆ. ಹಾಗೆ ನಾವು ಸ್ವಲ್ಪ ಸ್ಪೈಸಿ ಇಷ್ಟಪಡೋದ್ರಿಂದ ಸ್ವಲ್ಪ ಧನಿಯಾ ಪುಡಿ ಹಾಗೂ ಖಾರದ ಪುಡಿನ ಹಾಕ್ತೀನಿ. ಇದು ಹಾಕಿದರೆ ಎಕ್ಸ್ಟ್ರಾ ರುಚಿ ಬರುತ್ತೆ. ಮತ್ತು ಉಪ್ಪನ್ನ ಒಂದು ಅರ್ಧ ಸ್ಪೂನಷ್ಟು ಹಾಕಬೇಕಾಗತ್ತೆ, ಯಾಕೆಂದರೆ ನಾವು ಈರುಳ್ಳಿ ಹಾಕುವಾಗ ಹಾಕಿದ್ವಲ್ಲ, ಅದು ಅರ್ಧ ಸ್ಪೂನು, ಮತ್ತು ಈಗಲೂ ಸ್ವಲ್ಪ ಬೇಕಾಗತ್ತೆ. ಹಾಗೆ ಸ್ವಲ್ಪ ರುಚಿ ಬರಬೇಕು ಅಂಥೇಳಿ ಒಂದು 3 ಸ್ಪೂನು ಮೊಸರನ್ನ ಕೂಡ ಹಾಕ್ತೀನಿ. ಮಿಕ್ಸ್ ಮಾಡೋದ್ರಿಂದ ಈಗಾಗಲೇ ನಿಮಗೆ ನೋಡಿ ಒಳ್ಳೆ ಚಿಕನ್ ಸಾರಿನ ಥರ ಒಂದು ಘಮ ಘಮ ಪರಿಮಳ ಬರ್ತಾ ಇದೆ. ತಿರುಗಿಸ್ಬೇಕು. ಈಗ ಇದೆಲ್ಲ ಮಿಕ್ಸ್ ಆಗಿದೆ. ರೈಸು ಮತ್ತು ನಮ್ಮ ಸಾಂಬಾರು ಪದಾರ್ಥಗಳು ಎಲ್ಲ ಮಿಕ್ಸ್ ಆಗಿದೆ. ಒಂದು ಹಾಫ್ ಲೆಮನನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಲೆಮನ್ ಪೂರ್ತಿಯಾಗಿ ಬೇಡ, ಹಾಫ್ ಲೆಮನ್ ಸಾಕಾಗುತ್ತೆ. ಯಾಕಂದರೆ ಇದು ತುಂಬ ದೊಡ್ಡದಾಗಿದೆ ಲೆಮನ್. ಚಿಕ್ಕದಾದರೆ ಒಂದು ಲೆಮನ್ ಪೂರ್ತಿಯಾಗಿ ಹಾಕಿ. ಇದಕ್ಕೆ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷ್ ಮಾಡೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಈಗ ನಾನು ಇದನ್ನು ಆಲ್ರೆಡಿ ಮಿಕ್ಸ್ ಮಾಡಿ ತಿರುಗಿಸ್ಬಿಟ್ಟಿದ್ದೀನಿ. ಈಗ ಮುಚ್ಚನ್ನ ಹಾಕಿ ಈಗ ಕುಕ್ಕರಲ್ಲಿ 3 ವಿಷಲ್ನ ಹೊಡೆಸಿದ್ರೆ ಬಿಸಿ ಬಿಸಿಯಾದ ಕ್ವಿಕ್ ಬಿರಿಯಾನಿ ರೆಡಿ ಆಗುತ್ತೆ. ತೋರಿಸ್ತೀನಿ, ನೋಡ್ತಾ ಇರಿ. ಈಗ ಬಿಸಿ ಬಿಸಿಯಾದ ಬಿರಿಯಾನಿ ರೆಡಿಯಾಗಿದೆ. ಘಮ ಘಮ ಅಂತ ಪರಿಮಳ ಬರ್ತಿದೆ. ಈಗ 3 ವಿಷಲ್ ಆಗಿದೆ. ಈಗ ಹೀಗೆ ಓಪನ್ ಮಾಡಿದ್ದೀನಿ. ಇದನ್ನು ಒಂದ್ಸರಿ ನಿಧಾನವಾಗಿ ಹೀಗೆ ಫುಲ್ಲು ಮಿಕ್ಸ್ ಮಾಡಬೇಕು. ಚಿಕನ್ ಪೀಸಸ್ ಎಲ್ಲ ಮಿಕ್ಸ್ ಆಗಬೇಕು. ಮತ್ತು ಇದನ್ನು ಮಿಕ್ಸ್ ಆದ ನಂತರ 5 ನಿಮಿಷಗಳ ಕಾಲ ಇದನ್ನು ಮತ್ತೆ ಮುಚ್ಚಿಡಿ. ನೀವು ಮುಚ್ಚಿಟ್ಟಾಗ ಅದು ಎಲ್ಲ ನೀಟಾಗಿ ಅಬ್ಸರ್ವ್ ಮಾಡುತ್ತೆ. ಹಾಗಾಗಿ ಬಿಸಿ ಬಿಸಿಯಾದ ರುಚಿ ರುಚಿಯಾದ ಶುಚಿಯಾದ ನಿಮ್ಮ ಮನೆಯಲ್ಲೇ ತಯಾರಿಸ್ಬೋದಂಥ ಒಂದು ಬಿರಿಯಾನಿ ರೆಡಿಯಾಗಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಬಿಸಿ ಬಿಸಿಯಾದ ಬಿರಿಯಾನಿ ರೆಡಿಯಾಗಿದೆ. ನಾ ಈಗ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಹಾಗೆ ಮೊದಲು ಬೇಯಿಸ್ಕೊಂಡಂಥ ಒಂದು ಮೊಟ್ಟೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 2 ಪೀಸಸ್ ಆನಿಯನ್ ಹಾಗೂ ಲೆಮನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ತುಂಬ ಸುಂದರವಾದ ಒಂದು ರುಚಿ ರುಚಿಯಾದ ಬಿರಿಯಾನಿ ರೆಡಿಯಾಗಿದೆ. ನೀವು ಒಮ್ಮೆ ತಿಂದು ನೋಡಬೇಕು ಹೇಗಿದೆ ಅಂತ. ಒಮ್ಮೆ ಟೇಸ್ಟ್ ಮಾಡಿ ನೋಡೋಣ. ವಾವ್, ಅದ್ಭುತವಾಗಿದೆ. ಈ ಥರ ಬಿರಿಯಾನಿ ನೀವು ಯಾವತ್ತೂ ತಿಂದಿರ್ಲಿಕ್ಕಿಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. You can enjoy like anything. Thank you very much.